ಜೈ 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 ರಾಹುಲ್ ಗಾಂಧಿ ಜೈ ರಾಹುಲ್ ಗಾಂಧಿ ಜೈ ಪ್ರಿಯಾಂಕಾ ಗಾಂಧಿ. ಇದ್ದೀರಾ, ನಾವು ಕೆಳಗಡೆ ಕೂತಿದ್ದೀವಿ. ಸಿದ್ದರಾಮಯ್ಯ ಅವ್ರಿಗೆ, ಸೋಮಣ್ಣ ಅವ್ರಿಗೆ. ರಾಜಕೀಯ ಸಾರ್ವಭೌಮ ಸಿದ್ದರಾಮಯ್ಯನವರಿಗೆ ಬಲ, DK Shivakumar ಕಿ ಬಲ, ಪರಮೇಶ್ವರ್ ಕಿ ಬಲ, ಮಲ್ಲಿಕಾರ್ಜುನ್.
ರಾಜ್ಯದಲ್ಲಿ 3 ಕ್ಷೇತ್ರಗಳಿಗೆ ನಡೆದಂತಹ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಹ್ಯಾಟ್ರಿಕ್ ಗೆಲುವನ್ನು ದಾಖಲಿಸಿದೆ. ಹೀಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಮೈಸೂರಿನಾದ್ಯಂತ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ಥಳೀಯ ನಾಯಕರನ್ನು ಮಾತಾಡಿಸ್ತೀನಿ. ಸರ್, 3 ಕ್ಷೇತ್ರಗಳಲ್ಲಿ ಗೆದ್ದಿದ್ದೀರಿ, ಹ್ಯಾಟ್ರಿಕ್ ಜಯ ದಾಖಲಿಸಿದಿರಿ, 2 CMಗಳಿಗೆ ಟಾಂಗ್ ಕೊಟ್ಟಿದ್ದೀರಿ, NDAದವರು ನಾವೇ ಗೆಲ್ತೀವಿ ಅಂತ ಹೇಳಿ ವಿಶ್ವಾಸದಲ್ಲಿದ್ದರು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಏಕಾಂಗಿಯಾಗಿ ರಾಜ್ಯದಲ್ಲಿ ಚುನಾವಣೆಗೆ ಎದುರಿಸಿದೆ. ಸೊ ಇದರ ಫಲಿತಾಂಶ ಸಿದ್ದರಾಮಯ್ಯನವರು ಕೊಟ್ಟಂಥ ಭಾಗ್ಯ ಇದೆಯಲ್ಲ, 5 ಭಾಗ್ಯ ಇವತ್ತು ವರದಾನ ಆಗಿದೆ ಅಂದರೆ ತಪ್ಪಾಗಲಾರ್ದು. ಇವರು ಇಟ್ಟತಕ್ಕಂಥ ಒಂದು ವಿಷದ ಬೀಜ ಕೋಮುವಾದಿ ಪಕ್ಷ ಈಗ ಅರ್ಥವಾಗ್ತಾಗಿದೆ. BJP ಆಗ್ಬೋದು, JDS ಆಗ್ಬೋದು, ಸೇರಿದ್ರೂ ಸಹ ಇವತ್ತು ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಅತಿ ಹೆಚ್ಚು ಜೈಬೇರಿ ಕೊಡುತ್ತೆ ಅನ್ನೋದಕ್ಕೆ ಈ ಕೊಟ್ಟಂಥ ಒಂದು ಕಾಂಗ್ರೆಸ್ ಅಲೆಯ ಒಂದು ಸಿದ್ಧಾಂತಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರ್ದು.
ಸರ್, ಈ ಹ್ಯಾಟ್ರಿಕ್ ಗೆಲುವಿಗೆ ಸಿದ್ದರಾಮಯ್ಯನವರ ಆಡಳಿತ ಕಾರಣ ಅಂತ ಹೇಳ್ತೀರಾ?
100% ಜೋಡೆತ್ತುಗಳ ಕಾರ್ಯವೈಖರಿ ಹಾಗೂ ಸರ್ಕಾರದ ಗ್ಯಾರಂಟಿ ಹಾಗೂ ಜನರು ನಮ್ಮ ಸರ್ಕಾರದ ಮೇಲೆ ಇಟ್ಕೊಂಡಿರೋ ವಿಶ್ವಾಸ ಯಾವುದಕ್ಕೂ ತಪ್ಪಾಗಿಲ್ಲ. MP election accidental ಆಗಿ ಅವರು ಬಂದರು. ಅದು MP election ಚುನಾವಣೆನೇ ಬೇರೆ, MLA election ಚುನಾವಣೆನೇ ಬೇರೆ, ಸ್ಟ್ರಾಟಜಿನೇ ಬೇರೆ. ಬಟ್ ಇವತ್ತು ಇದನ್ನೇ ನಮ್ಮ ಗ್ಯಾರಂಟಿನ ಸಿದ್ದರಾಮಯ್ಯನ ವಿನಾಕಾರಣ ಲೇವಡಿ ಮಾಡೋದು, DK Shivakumar ಅವ್ರನ್ನ ಲೇವಡಿ ಮಾಡೋದು, ಯೋಗೇಶ್ವರನ್ನ ಲೇವಡಿ ಮಾಡೋದು, ನಾವೇ ಗ್ರೇಟು, ನಾವೇ ಅನ್ನೋ ಹಮ್ಮಿತ್ತಲ್ಲ, ಇವತ್ತು ಹಮ್ಮು ಖಂಡಿತವಾಗಲೂ ಕಮ್ಮಿ ಆಗೋಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಎಲ್ಲ ಕಡೆ ಬರುತ್ತೆ. ಯಾವುದೇ ಕಾರಣಕ್ಕೂ ಈ ಕಟ್ಟಿದ ರಾಜಕಾರಣ ಮೈತ್ರಿ ಆದರೂ ಬಿಡೋಕ್ಕಾಗಲ್ಲ. ಆಮೇಲೆ ಇವತ್ತು ಈ ಮೈತ್ರಿಯನ್ನು BJP ಅವ್ರು ಸೇರ್ಕೊಂಡಿರಲ್ಲ, ಈ ಕುಮಾರಸ್ವಾಮಿನ, BJP ವಿನಾಶ ಮಾಡ್ಕೊಳ್ಳೋಕ್ಕೆ ಸೇರಿಸ್ಕೊಂಡಿರೋದು. ಇದಂತೂ ಖಂಡಿತವಾಗ್ಲೂ ಕಟ್ಟಿದ್ಬಿಟ್ವಿ.
ಚನ್ನಪಟ್ಟಣದಲ್ಲಿ ನಿಖಿಲ್ ಅವರು ಗೆದ್ದೇ ಗೆಲ್ತಾರೆ ಅಂತ ಆತ್ಮವಿಶ್ವಾಸದಲ್ಲಿದ್ದರು JDS. ಒಂದು ರೀತಿ ಬಹಳ ದೊಡ್ಡ ಆಘಾತ ಆಗಿದೆ ಅಲ್ಲ
ಸರ್? ಖಂಡಿತವಾಗ್ಲೂ ನೋಡಿ, ನಾನು ಅದನ್ನೇ ಹೇಳೋದು, ಫ್ಯಾಮಿಲಿ ರಾಜಕಾರಣ ಮಾಡಬಾರ್ದು, ಜನಕ್ಕೋಸ್ಕರ ರಾಜಕಾರಣ ಬರಬೇಕು. ನಾನೊಬ್ಬ ಸ್ಟೇಟ್ ಲೀಡ್ರು ಅಂತ ಅಂದಮೇಲೆ ನಂಗೆ ಅಹಂ ಇರಬಾರ್ದು, ನಾನೊಬ್ಬ MLAನೋ ಅಹಂ ಇರಬಾರ್ದು. ಚುನಾವಣೆ ಬಂದಾಗ ಕಾರ್ಯಕರ್ತರಾಗಿ ನಾವು ಮುಂದೆ ಹೋಗ್ಬೇಕು. ಅದಿದ್ದರೆ ಮಾತ್ರ ನಾನು ಕ್ಯಾಂಡಿಡೇಟು, ನಾನು ಅದು ಅಂತ ನಾನತ್ವ ಬಂದರೆ ನಮ್ಮ ಹಳ್ಳ ನಾವೇ ತೋಡ್ಕೋತೀವಿ ಸರ್. ಇದು ಲೈವ್ ಎಕ್ಸಾಂಪಲ್.
ಸರ್. ಈಗ ಸಂಸತ್ ಚುನಾವಣೆಯಲ್ಲಿ DK Suresh ಅವರು ಸೋಲನ್ನಪ್ಪಿದ್ರು ಬೆಂಗಳೂರು ರೂರಲಲ್ಲಿ. ಬೆಂಗಳೂರು ರೂರಲಲ್ಲಿ ಸುರೇಶ್ ಅವರು ಸೋತಿದ್ರು. ಆ ಸೋಲಿಗೆ ಚನ್ನಪಟ್ಟಣ ಗೆಲುವಿನ ಮುಖಾಂತರ ಸೇಡ್ ತೀರ್ಸ್ಕೊಂಡಿದ್ಯಾ ಕಾಂಗ್ರೆಸ್?
ನಾವು ಯಾವುದೂ ಸೇಡು ತೀರಿಸ್ಕೊಳ್ಳೋಕ್ಕೆ ನಾವೇನು ಯಾರು ದ್ವೇಷದ ರಾಜಕಾರಣ ಮಾಡಲ್ಲ ನಾವು. ಇದು ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ, ಅದನ್ನ ಶಾಂತಿಯಾಗಿ ನಾವು ಭಾವಿಸ್ತೀವಿ. ನಾವು ಕ್ರಾಂತಿಗಳ ಬೇಕಾದಷ್ಟು ಮಾಡಿದ್ದೀವಿ. ಹಿಂದೆ ಎಲ್ಲ ಕ್ರಾಂತಿ ಮಾಡಿ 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 ಶಾಂತಿಗೆ ಆದ್ಯತೆ ಕೊಟ್ಟು ನಮ್ಮ ಮಹಾತ್ಮ ಗಾಂಧೀಜಿಯವರು ಶಾಂತಿಯನ್ನು ಎತ್ತಿಡಿದ್ರು. ಅದರಿಂದ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಈ ಕೋಮುವಾದಿಗಳು, ಜಾತಿವಾದಿಗಳು ಏನೇ ಪ್ರಯತ್ನ ಪಟ್ಟರೂ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳಿಸ್ಬಿಡ್ಬೇಕು, ನಾವು ಅಧಿಕಾರ ಆಳಬೇಕು, ಅದು ಆಗಲ್ಲ, ಸಾಧ್ಯವಿಲ್ಲ, ಸತ್ಯಮೇವ ಜಯತೆ ಅಂತ ಅಂದು ಕೂಗಿದ್ದು ಇಂದು ಕೂಗ್ತಾ ಇದ್ದೀವಿ, ಸತ್ಯಮೇವ ಜಯತೆ. ಯಾರೇ ಕೋಮುವಾದಿ ಏನೇ ಮಾಡು ಸಿದ್ದರಾಮಯ್ಯನ ಸೋತಕ್ಕಾಗಲಿಲ್ಲ. ಯಾವುದೇ ಜಾತಿವಾದಿಗಳು
ಮೂರು ಕ್ಷೇತ್ರಗಳ ಗೆಲುವಿಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಬಹಳ ಇದೆಯಾ?
ಅವ್ರದ್ದೇ ಪ್ರಮುಖ ಪಾತ್ರ, ಅವರೇ ನಂಬರ್ 1. ಇಡೀ ಈ ಚುನಾವಣೆ ಇಂಡಿಯಾಗೆ ಮೋದಿ ಗೊತ್ತು ಏನು ಅಂತ. ಮೋದಿಗೆ ನಾವು ಸಂದೇಶ ಸಾರಬೇಕು ಅಂತ ನಾವು ಕಾಯ್ತಾ ಇರೋದು. ಈ ಚುನಾವಣೆ ಗೆಲುವಿನ ಮುಖಾಂತರ ಇಡೀ ಇಂಡಿಯಾಗೆ ನಾವು ಕಿಂಗ್ ಆಗಬೇಕು ಸಿದ್ದರಾಮಯ್ಯ ಅಂತ ನಾವು ಕಾಯ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಸರ್ವ ಜನಾಂಗವನ್ನು ಹೆಂಗೆ ನಡೆಸ್ಕೊಳುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಸರ್ವ ಜನಾಂಗಕ್ಕೂ ಆದ್ಯತೆ ಕೊಡುವಂಥ ಪಕ್ಷ ಯಾವುದಿದೆ ಅಂದರೆ ಕಾಂಗ್ರೆಸ್. ನಮ್ಮ ಕಾಂಗ್ರೆಸ್ ಇದು ಇಂದಿರಾ ಗಾಂಧಿ ಕಾಂಗ್ರೆಸ್, ಆ ಕಾಂಗ್ರೆಸ್ ಅಂತಲ್ಲ. ಕಾಂಗ್ರೆಸ್ ಹುಟ್ಟಿದ್ದೇ ಸರ್ವ ಜನಾಂಗದ ಶಾಂತಿಯ ಮಂತ್ರಕ್ಕೆ. ಆದ್ದರಿಂದ ನಾವು ಈ ಆಟ್ರಿಕ್ ಹೀರೋ ಇದ್ದಾರಲ್ಲ ಈಗ, ಈ ಆಟ್ರಿಕ್ ಹೀರೋ, ನೀವು ಕುಟುಂಬ ರಾಜಕಾರಣ, ದ್ವೇಷ ರಾಜಕಾರಣ ಬಿಟ್ಬಿಡಿ. ನಮ್ಮ ಸಿದ್ದರಾಮಯ್ಯವ್ರ ಬಗ್ಗೆ ನೀವೇನು ಅಂದ್ಕೊಂಡ್ರಿ, DK Shivakumar ಬಗ್ಗೆ ಏನು ಬೋದ್ರಿ, ನೀವು ಯಾವುದೇ ನಾಯಕರಾಗಕ್ಕೆ ಸಾರ್ವಜನಿಕರು ನಿಮಗೆ ಬೆಂಬಲ ಕೊಡಬೇಕು, ಅವ್ರ ಸಪೋರ್ಟ್ ಇರಬೇಕು. ಆಗ ನೀವು ನಾಯಕರಾಗೋದು. ಬರೀ ಜಾತಿ, ದುಡ್ಡು, ಹಣ, ಆಸ್ತಿ ಇದ್ಬಿಟ್ರೆ ಆಗಲ್ಲ. ಅದನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎತ್ತಿ ಹಿಡಿದಿದ್ದಾರೆ, ತೋರಿಸಿದ್ದಾರೆ, ಇಡೀ ಇಂಡಿಯಾಗೆ, ಪ್ರಪಂಚಕ್ಕೆ ತೋರಿಸಿದ್ದಾರೆ. ಎಲ್ಲ ಜನಾಂಗನೂ ಒಗ್ಗೂಡಿಸ್ಕೊಂಡು ಎಲ್ಲರೂ ಓಟು ತಗೊಳ್ಳೋದೇ ಅವನೇ ನಾಯಕ. ಸುಮ್ಮನೆ ನನ್ನ ಜಾತಿ ಐತೆ, ನಂದು ದುಡ್ಡು ಐತೆ, ಹಣ ಬೆಂಬಲ ಇದೆ, ಆಸ್ತಿ ಮಾಡ್ಬಿಟ್ಟಿದ್ದೀನಿ, ಕೊಳ್ಳೆ ಹೊಡೆದ್ಬಿಟ್ಟು ಅನ್ನೋದೆಲ್ಲ ಬಿಟ್ಬಿಡಿ. ಯಾವುದೇ ಆದರೂ ಅಷ್ಟೇ ನಮ್ಮ ಸತ್ಯಮೇವ ಜಯತೆ. ಆದ್ದರಿಂದ ಈ ಮೂರು ಆಟ್ರಿಕ್ಕು ನಮ್ಮ ಇಂಡಿಯಾಗೆ ಹೆಚ್ಚು ಹೆಚ್ಚು ಗ್ಯಾಪ್ನ ಕೊಡುವಂಥ ಸಾಧ್ಯತೆ ಇದೆ ಇದು.
Thank you. ಇದಿಷ್ಟು ಕಾಂಗ್ರೆಸ್ ಕಾರ್ಯಕರ್ತರ ಮಾತು. ಅಂದರೆ ನಾವು ಈ ಮೂರು ಕ್ಷೇತ್ರಗಳನ್ನು ಗೆಲ್ಲುವ ಮೂಲಕ ಮೋದಿಯವರಿಗೆ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದೇವೆ. ರಾಜ್ಯದಲ್ಲಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿರುವಂತಹ ಗ್ಯಾರಂಟಿಗಳಿಗೆ ಜನ ಬೆಲೆ ಕೊಟ್ಟಿದ್ದಾರೆ. BJP JDS ಏನು ಮೈತ್ರಿ ಮಾಡಿಕೊಂಡ್ರು ಕೂಡ ಅವರಿಗೆ ಜನ ಅವರ ಕೈ ಹಿಡಿದಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ Kendaganna GB Sarguru, Indian TV, Mysuru.